ನಮಸ್ಕಾರ. ಇವತ್ತು ನಾವು ಒಂದು ಯುಗದ ಅಂತ್ಯದ ಬಗ್ಗೆ ಮಾತಾಡ್ತಾ ಇದ್ದೀವಿ. ಹೌದು, ದಶಕಗಳಿಂದ ನಾವು ನೋಡ್ತಾ ಬಂದಿರೋ ಆ ಗದ್ದಲದ ಹೊಗೆ ತುಂಬಿದ ಡೀಸೆಲ್ ಜನರೇಟರ್ಗಳ ಯುಗ. ಹಾಗಿದ್ರೆ ಅವುಗಳ ಜಾಗಕ್ಕೆ ಯಾವುದು ಬರ್ತಿದೆ? ಬನ್ನಿ, ಈ ವಿಶ್ಲೇಷಣೆಯಲ್ಲಿ PuREPower thirty point ಜೀರೋನಂತಹ ಮಾಡರ್ನ್ ಸೊಲ್ಯೂಷನ್ಗಳು ಪವರ್ ಬ್ಯಾಕಪ್ ಅನ್ನೋ ಕಲ್ಪನೆಯನ್ನೇ ಹೇಗೆ ಬದಲಾಯಿಸ್ತಾ ಇವೆ ಅಂತ ನೋಡೋಣ. ಒಂದು ಕ್ಷಣ ಯೋಚನೆ ಮಾಡಿ. ಲ್ಯಾಪ್ಟಾಪ್ಗಳು ತುಂಬಿರೋ ಈ ಕಾಲದಲ್ಲಿ ಯಾರಾದ್ರೂ ಬೇಕು ಅಂತ ಟೈಪ್ರೈಟರ್ ಬಳಸ್ತಾರಾ? ಖಂಡಿತ ಇಲ್ಲ. ಯಾಕಂದ್ರೆ ಅದು ಕೇವಲ ಒಂದು ಆಯ್ಕೆಯಲ್ಲ, ಅದು ಇವತ್ತಿನ ಕಾಲಕ್ಕೆ ಸರಿ ಹೊಂದುತ್ತಾ ಅನ್ನೋ ಪ್ರಶ್ನೆ. ಸದ್ಯಕ್ಕೆ ಪವರ್ ಬ್ಯಾಕಪ್ ಜಗತ್ತಿನಲ್ಲೂ ನಾವು ಇಂಥದ್ದೇ ಒಂದು ದೊಡ್ಡ ಬದಲಾವಣೆಯ ಹಂತದಲ್ಲಿದ್ದೇವೆ. ಸರಿ, ಇವೆರಡನ್ನೂ ಈಗ ಮುಖಾಮುಖಿ ನಿಲ್ಸೋಣ. ಒಂದ್ ಕಡೆ ನಮ್ಗೆಲ್ಲ ಗೊತ್ತಿರೋ ಹಳೆಯ ವಿಧಾನ, ಅಂದ್ರೆ ಶಬ್ದ, ಹೊಗೆ ಮತ್ತೆ ಕಾಯುವಿಕೆ. ಇನ್ನೊಂದ್ ಕಡೆ ಸ್ಮಾರ್ಟ್ ಆಯ್ಕೆ, ಅಂದ್ರೆ ತಕ್ಷಣ ಸಿಗೋ ಕ್ಲೀನ್ ಮತ್ತು ಪೂರ್ತಿ ಸೈಲೆಂಟ್ ಆದ ಪವರ್. ಇವೆರಡರ ನಡುವೆ ಇರೋ ನಿಜವಾದ ವ್ಯತ್ಯಾಸಗಳೇನು ಅಂತ ನೋಡೋಣ ಬನ್ನಿ. ಬನ್ನಿ, ನಮ್ಮ ಹೋಲಿಕೆಯ ಮೊದಲನೇ ರೌಂಡ್ ಶುರು ಮಾಡೋಣ. ಅದೇ ಪವರ್ ಶೋಡೌನ್. ಕರೆಂಟ್ ಹೋದ ಆ ಒಂದು ಕ್ರಿಟಿಕಲ್ ಟೈಮ್ನಲ್ಲಿ ಈ ಎರಡು ಟೆಕ್ನಾಲಜಿಗಳು ಹೇಗೆ ಕೆಲಸ ಮಾಡುತ್ತವೆ? ಮೊದಲು ಡೀಸೆಲ್ ಜನರೇಟರ್ ಕಥೆ ನೋಡೋಣ. ಅದರ ಎಫಿಷಿಯನ್ಸಿ ಕೇವಲ ಮೂವತ್ತೈದು ಪರ್ಸೆಂಟ್. ಯೋಚನೆ ಮಾಡಿ, ನೀವು ಹಾಕೋ ಪ್ರತಿ ನೂರು ರೂಪಾಯಿ ಡೀಸೆಲ್ನಲ್ಲಿ ಅರವತ್ತೈದು ರೂಪಾಯಿ ಸುಮ್ಮನೆ ಹೀಗೆ ಶಾಖ, ವಿಷಕಾರಿ ಹೊಗೆ ಮತ್ತೆ ಕಿವಿ ಹರಿಯುವಂಥ ಶಬ್ದವಾಗಿ ವೇಸ್ಟಾಗಿ ಹೋಗುತ್ತೆ. ಇದನ್ನ ಪವರ್ ಬಳಸೋದು ಅನ್ನೋಕ್ಕಾಗತ್ತಾ? ಇಲ್ಲ, ಇದು ಪವರ್ ವೇಸ್ಟ್ ಮಾಡೋದು. ಈಗ ಇದರ ಇನ್ನೊಂದು ಮುಖ ನೋಡಿ. PuREPower thirty point zero. ಇದರ ಎಫಿಷಿಯನ್ಸಿ ಬರೋಬ್ಬರಿ ನೈಂಟಿ ಸೆವೆನ್ ಪರ್ಸೆಂಟ್. ಸಿಂಪಲ್ ಆಗಿ ಹೇಳೋದಾದ್ರೆ, ನೀವು ಪೇ ಮಾಡೋ ಪವರ್ನ ಬಹುತೇಕ ಪೂರ್ತಿಯಾಗಿ ನೀವೇ ಬಳಸ್ತೀರಿ. ಒಂದು ಹನಿ ಕೂಡ ವೇಸ್ಟ್ ಆಗಲ್ಲ. ಇದು ರಿಯಲ್ ಲೈಫ್ನಲ್ಲಿ ಎಷ್ಟು ದೊಡ್ಡ ವ್ಯತ್ಯಾಸ ತರುತ್ತೆ ಅನ್ನೋದಕ್ಕೆ ಬೆಸ್ಟ್ ಉದಾಹರಣೆ. ಜನರೇಟರ್ ಸ್ಟಾರ್ಟ್ ಆಗೋಕೆ ಹತ್ತರಿಂದ ಅರವತ್ತು ಸೆಕೆಂಡ್ ಬೇಕು. ಅಷ್ಟರಲ್ಲಿ ನಮ್ಮ ಸರ್ವರ್ಗಳೆಲ್ಲ ಕ್ರ್ಯಾಶ್ ಆಗಿ ಹೋಗುತ್ತೆ. ಆದರೆ ಪ್ಯೂರ್ ಪವರ್ ನಾಲ್ಕು ಮಿಲಿ ಸೆಕೆಂಡ್ಗಿಂತ ಕಡಿಮೆ ಟೈಮ್ನಲ್ಲಿ ಆನ್ ಆಗುತ್ತೆ. ಅಂದ್ರೆ ಕರೆಂಟ್ ಹೋಯ್ತು ಅಂತ ಗೊತ್ತೇ ಆಗಲ್ಲ. ಸರಿ, ಪರ್ಫಾರ್ಮೆನ್ಸ್ ಆಯ್ತು. ಈಗ ಎರಡನೇ ರೌಂಡ್ಗೆ ಹೋಗೋಣ. ಇದು ತುಂಬಾನೇ ಇಂಪಾರ್ಟೆಂಟ್. ಅದೇ ನಿಜವಾದ ಖರ್ಚು ವೆಚ್ಚ. ಆರಂಭಿಕ ಬೆಲೆಯನ್ನು ಬಿಟ್ಟು ಲಾಂಗ್ ಟರ್ಮ್ನಲ್ಲಿ ಯಾವುದು ನಿಜವಾಗ್ಲೂ ಬೆಸ್ಟ್ ಡೀಲ್ ಅಂತ ನೋಡೋಣ. ನಾವೇನಾದ್ರೂ ತಗೊಳ್ಳುವಾಗ ಬರೀ ಅದರ ಖರೀದಿ ಬೆಲೆ ನೋಡ್ತೀವಿ. ಆದ್ರೆ ಒಂದು ಹತ್ತು ವರ್ಷದ ಮಟ್ಟಿಗೆ ಅದನ್ನ ಬಳಸೋದಕ್ಕೆ ಆಗೋ ಒಟ್ಟು ಖರ್ಚೆಷ್ಟು, ಅದನ್ನ ನೋಡಿದಾಗ ಪಿಕ್ಚರೇ ಚೇಂಜ್ ಆಗತ್ತೆ. ಹಾಗಿದ್ರೆ ನಿಜವಾದ ವೆಚ್ಚ ಎಷ್ಟು? ಇಲ್ಲಿದೆ ನೋಡಿ ಆ ಮ್ಯಾಜಿಕ್ ನಂಬರ್. ಹೌದು, ಪ್ಯೂರ್ ಪವರ್ನ ಆರಂಭಿಕ ಬೆಲೆ ಸ್ವಲ್ಪ ಜಾಸ್ತಿ ಅನ್ಸ್ಬೋದು. ಆದ್ರೆ ಗಮನ ಇಟ್ಟು ಕೇಳಿ, ಹತ್ತು ವರ್ಷದಲ್ಲಿ ಅದರ ರನ್ನಿಂಗ್ ಕಾಸ್ಟ್ ಕೇವಲ ನೈನ್ ಪಾಯಿಂಟ್ ಸಿಕ್ಸ್ ಲ್ಯಾಕ್ಸ್. ಅದೇ ಟೈಮ್ನಲ್ಲಿ ಡೀಸೆಲ್ ಜನರೇಟರ್ಗೆ ಡೀಸೆಲ್ ಮೇಂಟೆನೆನ್ಸ್ ಅಂತ ಸುರಿಯೋ ದುಡ್ಡು ಅಬ್ಬಬ್ಬ, ಬರೋಬ್ಬರಿ ಫಾರ್ಟಿ ಟೂ ಪಾಯಿಂಟ್ ಫೈವ್ ಲಕ್ಷ ರೂಪಾಯಿ. ಇದು ಸಣ್ಣ ವ್ಯತ್ಯಾಸ ಅಲ್ಲ, ಆಕಾಶ ಭೂಮಿಯಷ್ಟು ವ್ಯತ್ಯಾಸ.
ಈ ಒಂದೇ ಒಂದು ನಂಬರ್ ಸಾಕು ಇಡೀ ಕತೆ ಹೇಳೋಕೆ. ಮೂವತ್ತು ಲಕ್ಷ ರೂಪಾಯಿಗಿಂತ ಹೆಚ್ಚು ಉಳಿತಾಯ. ಇದು ಬರೀ ದುಡ್ಡಲ್ಲ. ದಿನಾ ದಿನ ಏರೋ ಡೀಸೆಲ್ ಬೆಲೆ, ಪದೇ ಪದೇ ಮೇಂಟೆನೆನ್ಸ್ ಮಾಡಿಸೋದು, ಡೀಸೆಲ್ ಕಳತನ ಆಗುತ್ತೆ ಅನ್ನೋ ಟೆನ್ಷನ್, ಇವೆಲ್ಲದರಿಂದ ಸಿಗೋ ಒಂದು ಆರ್ಥಿಕ ಸ್ವಾತಂತ್ರ್ಯ. ನಮ್ಮ ಹೋಲಿಕೆಯ ಮೂರನೇ ಮತ್ತು ಕೊನೆಯ ರೌಂಡ್ ಸ್ಮಾರ್ಟ್ ಮತ್ತು ಸೈಲೆಂಟ್. ಅಂದ್ರೆ ದಿನನಿತ್ಯದ ಲೈಫಲ್ಲಿ ಈ ಎರಡೂ ಟೆಕ್ನಾಲಜಿ ಜೊತೆ ಬದುಕೋದು ಅಂದ್ರೆ ಹೇಗಿರುತ್ತೆ? ಡೀಸೆಲ್ ಜನರೇಟರ್ ಜೊತೆ ಬದುಕೋದು ಅಂದ್ರೆ ಪ್ರತಿದಿನ ಒಂದಲ್ಲ ಒಂದು ತಲೆನೋವು. ಆ ಕಿವಿ ಗಡಚ್ಕೋ ಶಬ್ದ, ಇಡೀ ಏರಿಯಾನೇ ಹೊಗೆಯಿಂದ ತುಂಬೋದು, ಪದೇ ಪದೇ ಮೇಂಟೆನೆನ್ಸ್ಗೆ ಅಂತ ಖರ್ಚು, ಅದನ್ನ ಇಡೋಕಂತ ಬೇರೆ ಜಾಗ ಮಾಡಿ ಸಿವಿಲ್ ವರ್ಕ್ ಮಾಡಿಸೋದು, ಸರ್ಕಾರಿ ಪರ್ಮಿಷನ್ಗಳಿಗಾಗಿ ಅಲೆಯೋದು. ಹಬ್ಬಾ, ಇದೊಂದು ಮಷೀನ್ ಅಲ್ಲ, ಇದೊಂದು ದೊಡ್ಡ ಹೊರೆ. ಇದಕ್ಕೆ ಪಕ್ಕಾ ಆಪೋಸಿಟ್ PuREPower. ಇದನ್ನ ಡಿಸೈನ್ ಮಾಡಿರೋದೇ ನಮ್ಮ ಜೀವನವನ್ನ ಸುಲಭ ಮಾಡೋಕೆ. ಕರೆಂಟ್ ಹೋದ ತಕ್ಷಣ ಅಡೆತಡೆ ಇಲ್ಲದೆ ಪವರ್ ಕೊಡುತ್ತೆ. ಮೊಬೈಲ್ ಆಪ್ನಲ್ಲೇ ಎಲ್ಲವನ್ನೂ ಕಂಟ್ರೋಲ್ ಮಾಡ್ಬೋದು. ಸ್ವಲ್ಪನೂ ಹೊಗೆ ಇಲ್ಲ, ಹಾಗಾಗಿ ಪಕ್ಕಾ ಕ್ಲೀನ್. ಮತ್ತೆ ಇದನ್ನ ಮನೆ ಒಳಗೆ ಸೇಫ್ ಆಗಿ ಇನ್ಸ್ಟಾಲ್ ಮಾಡ್ಬೋದು. ಎಲ್ಲಕ್ಕಿಂತ ಮುಖ್ಯವಾಗಿ ಝೀರೋ ಮೇಂಟೆನೆನ್ಸ್. ಸರಿ, ಪರ್ಫಾರ್ಮೆನ್ಸ್, ಖರ್ಚು ವೆಚ್ಚ, ದಿನನಿತ್ಯದ ಅನುಭವ ಎಲ್ಲವನ್ನೂ ನೋಡಿದ್ಮೇಲೆ ವಿನ್ನರ್ ಯಾರು ಅನ್ನೋದು ತುಂಬಾನೇ ಕ್ಲಿಯರ್ ಅಲ್ವಾ? ಕೊನೆಗೆ ಎಲ್ಲವೂ ಬಂದು ನಿಲ್ಲೋದು ಈ ಮೂರು ಪಾಯಿಂಟ್ಗಳಿಗೆ. ಜೀವಿತಾವಧಿಯ ವೆಚ್ಚದಲ್ಲಿ ಅರವತ್ತೈದು ಪರ್ಸೆಂಟ್ ಉಳಿತಾಯ, ಶೂನ್ಯ ಡೌನ್ ಟೈಮ್ ಅಂದ್ರೆ ಕರೆಂಟ್ ಹೋದದ್ದು ಗೊತ್ತೇ ಆಗಲ್ಲ, ಮತ್ತು ಶೂನ್ಯ ಶಬ್ದ. ಇದು ಕೇವಲ ಒಂದು ಬೆಟರ್ ಚಾಯ್ಸ್ ಅಲ್ಲ, ಇದು ಇವತ್ತಿನ ಕಾಲದ ಏಕೈಕ ಸ್ಮಾರ್ಟ್ ಚಾಯ್ಸ್. ಹಾಗಿದ್ರೆ ಕೊನೆಯದಾಗಿ ಈ ಪ್ರಶ್ನೆ ಕೇಳಲೇಬೇಕು. ಎಲ್ಲವೂ ಸ್ಮಾರ್ಟ್ ಆಗ್ತಿರೋ ಈ ಕಾಲದಲ್ಲಿ ಹೆಚ್ಚು ಲಾಭ ಕೊಡುವ ಶಾಂತಿಯುತವಾದ ಒಂದು ಭವಿಷ್ಯ ನಮ್ಮ ಕೈಗೆ ಸಿಗುವಾಗ ನಿನ್ನೆಯ ಹಳೆಯ ಗಲಾಟೆಯ ದುಬಾರಿ ಟೆಕ್ನಾಲಜಿಗೆ ಯಾಕೆ ಇನ್ನೂ ಅಂಟುಕೊಂಡು ಕೂರ್ಬೇಕು? ಆಯ್ಕೆ ಸ್ಪಷ್ಟವಾಗಿದೆ. ಪ್ರಗತಿಯ ಜೊತೆ ಹೆಜ್ಜೆ ಹಾಕಬೇಕೋ ಅಥವಾ ಹಿಂದೆಯೇ ಉಳಿದುಬಿಡಬೇಕೋ?